ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಇದು 23-24ನೇ ಸಾಲೇನಿದೆ, ಇದನ್ನೇ ಕೂಡ ನಾವು 24-25ನೇ ಸಾಲಿನ ಸೇತುಬಂಧ ಕಾರ್ಯಕ್ರಮಕ್ಕೆ 6ನೇ ತರಗತಿಗೆ ಸಂಬಂಧಪಟ್ಟಂತೆ ಸಾಮರ್ಥ್ಯಗಳ ಪಟ್ಟಿಯನ್ನು ಕನ್ನಡದಲ್ಲಿ ನೀಡಿರುವಂಥದ್ದು, ಜೊತೆಗೆ ಕಲಿಕಾ ಫಲಗಳ ಪಟ್ಟಿಯನ್ನು ಕೂಡ ನೀಡಿರುವಂಥದ್ದು. ನಾವು ಮೇಯ್ನ್ ನಿಗದಿಪಡಿಸಿರುವಂಥ ಕಲಿಕಾ ಫಲಗಳು ಅಥವಾ ಸಾಮರ್ಥ್ಯಗಳು ಯಾವ್ಯಾವು ಅಂದರೆ ಹಾಡಿನಲಿಯೋಣ, ಅಕ್ಷರದಿಂದ ಪದರಚನೆ, ಒತ್ತಕ್ಷರಗಳನ್ನು ಗುರುತಿಸುವುದು, ವಾಕ್ಯ ರಚನೆ ಮಾಡುವುದು, ಕಿರು ಟಿಪ್ಪಣಿ ರಚನೆ ಮಾಡುವುದು. ಇವು ಕೊಟ್ಟಿರುವಂತಹ ಕಲಿಕಾ ಫಲಗಳು. ಅದಕ್ಕೆ ಸಂಬಂಧಪಟ್ಟಂತೆ ನಾವು 5ನೇ ತರಗತಿಯ ಕರಡಿ ಕುಣಿತ ಪದ್ಯವನ್ನು ಕೂಡ ಇಲ್ಲಿ ತಗೊಂಡಿರುವಂಥದ್ದು. ಪದಗಳ ಬಂಡಿ, ಒತ್ತಕ್ಷರಗಳನ್ನು ಗುರುತಿಸೋಣ ಮತ್ತು ಬರೆಯೋಣ, ಚಿತ್ರಗಳನ್ನು ಗಮನಿಸಿ ವಾಕ್ಯ ರಚನೆ ಮಾಡೋಣ, ನನ್ನ ಆಯ್ಕೆ ನನ್ನ ಬರಹ ಮತ್ತು ಗಾದೆಗಳನ್ನು ಪೂರ್ಣಗೊಳಿಸುವಂಥದ್ದು. ಇದು ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ನಾವು 15 ದಿನಗಳಲ್ಲಿ ಮಾಡಬೇಕಾಗಿರುವಂತಹ ಕಾರ್ಯಕ್ರಮ. ಅಂದರೆ ಜೂನ್ 1ರಿಂದ ಪ್ರಾರಂಭವಾಗಿ ಜೂನ್ 15ರವರೆಗೂ ನಡೆಯುವಂತಹ ಕಾರ್ಯಕ್ರಮ. ಇಲ್ಲಿ ಆಲಿಸುವ, ಮಾತನಾಡುವ ಮತ್ತು ಓದುವ, ಬರೆಯುವ ಕೌಶಲ್ಯಗಳಿಗೆ ಅನುಗುಣವಾಗಿ ನಾವು ಈ ಒಂದು ಪೂರ್ವ ಪರೀಕ್ಷೆಯನ್ನು ಈ ಒಂದು ಸಾಮರ್ಥ್ಯಗಳ ಆಧಾರದ ಮೇಲೆ ಮತ್ತು ಕಲಿಕಾ ಫಲಗಳ ಆಧಾರದ ಮೇಲೆ ಮಾಡುವಂಥದ್ದು. ಈಗ ಆಡಿನಲಿಯೋಣ, ಇದಕ್ಕೆ ಅಪೇಕ್ಷಿತ ಕಲಿಕಾ ಫಲ ಇದು 1ನೇ ದಿನ ಮಾಡುವಂಥದ್ದು. ನೆಕ್ಸ್ಟ್ ಇದರ ಕಲಿಕಾಂಶ, ಇದನ್ನು ಯಾವ ರೀತಿ ನಾವು ಗುರುತಿಸ್ಕೊಂಡು ಚಟುವಟಿಕೆಯನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ಮತ್ತು ಆ ಚಟುವಟಿಕೆಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು DSRT ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿರುವಂತಹ ಒಂದು ಇದು. ಇದರ ಆಧಾರದ ಮೇಲೆ ನಾವೇನು ಮಾಡಬೇಕು, ಪ್ರತಿ ಒಂದನೇ ದಿನ ಏನಿದೆ, ಒಂದನೇ ದಿನ ಅಂತ ಅವರು ಏನು ಕೊಟ್ಟಿದ್ದಾರೆ, ಈ ಒಂದನೇ ದಿನದಿಂದ ಜೂನ್ 1ನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಈ ಕಲಿಕಾ ಫಲಗಳ ಆಧಾರದ ಮೇಲೆ ಮೊದಲು ನಾವು ಈ ಕಲಿಕಾ ಫಲಗಳ ಆಧಾರದ ಮೇಲೆ ಇದು ಎರಡನೇ ದಿನ, ಈ ಕಲಿಕಾ ಫಲಗಳ ಆಧಾರದ ಮೇಲೆ ಮೊದಲು ನಾವು ಪೂರ್ವ ಪರೀಕ್ಷೆಯನ್ನು ಮಾಡಬೇಕು. ಪೂರ್ವ ಪರೀಕ್ಷೆ ಆದ ನಂತರ ಅದರಲ್ಲಿ ಯಾರೆಲ್ಲ ಬಿ ತೆಗೆದಿರ್ತಾರೆ ನೋಡಬೇಕು. ಜೊತೆಗೆ ಎಲ್ಲರಿಗೂ ಕೂಡ ನಾವು ಈ ತರಗತಿಗಳನ್ನು 1ರಿಂದ 15ರವರೆಗೂ ಯಾವ ಮಗು ಯಾವ ಕ್ಷೇತ್ರದಲ್ಲಿ ಯಾವ ಸಾಮರ್ಥ್ಯದಲ್ಲಿ ಹಿಂದಿದೆ ಅದನ್ನು ನಾವು ಗುರುತ್ವವನ್ನು ಇಟ್ಕೊಂಡು ಅಂತಹ ಮಕ್ಕಳಿಗೆ ನಾವು ವಿಶೇಷವಾಗಿ ಮಾಡಬೇಕಾಗಿರುವಂತಹ ತರಗತಿಗಳು, ಅಂದರೆ ನಮ್ಮ ನಿರಂತರ ತರಗತಿ ಪ್ರಕ್ರಿಯೆಗೆ ಇವರನ್ನು ತೆಗೆದುಕೊಂಡು ಹೋಗಲು ನಮಗಿರುವಂತಹ ಇದು ಪಟ್ಟಿ. ಈ ಕಲಿಕಾ ಫಲಗಳನ್ನು ಆಧಾರವಾಗಿಟ್ಕೊಂಡು ಈ ರೀತಿ ನಾವು ದಿನಗಳಲ್ಲಿ ನಾವು ಒಂದು ಮಾಡಬೇಕಾಗಿರುವಂಥ ಚಟುವಟಿಕೆಗಳನ್ನು ಗುರುತು ನೀಡಿರುವಂಥದ್ದು. ಇದಕ್ಕಿಂತ ವಿಶೇಷವಾಗಿ ನಮ್ಮಲ್ಲಿ ಇದ್ದಾವೆ, ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತಂದರೆ ನೀವು ಮಾಡ್ಬೋದು. ಸಾಮರ್ಥ್ಯಗಳ ಆಧಾರದ ಮೇಲೆ, ನಿಮ್ಮದೇ ಆದ ತರಗತಿಯ ಕಲಿಕೆಯ ಆಧಾರದ ಮೇಲೆ ಮಕ್ಕಳ ಸಾಮರ್ಥ್ಯಕ್ಕನುಗುಣವಾಗಿ ನೀವು ಇನ್ನೂ ವಿಶೇಷವಾಗಿ ಇದನ್ನು ನೀವು ಚಟುವಟಿಕೆಗಳನ್ನು ಅಥವಾ ಇವ್ರು ಕೊಟ್ಟಿರೋದು ಮಾದರಿ ಮಾತ್ರ, ಅಂದರೆ ಈ ರೀತಿ ಇರಬೇಕು ಅಂತ, ಅಂದರೆ ಇದನ್ನು ನಾವು ಸೃಜನಾತ್ಮಕವಾಗಿ ಕ್ರಿಯಾಶೀಲವಾಗಿ ಇನ್ನೂ ನಾವು ಬಳಸ್ಕೊಳ್ಳುವಂತಹ ಕ್ರಿಯಾಶೀಲತೆ ಇದ್ದರೆ ನಾವು ಅದನ್ನು ಮಾಡ್ಕೋಬೋದು. ತರಗತಿಯಲ್ಲಿ ನಾವು ಬದಲಾವಣೆಯನ್ನು, ತರಗತಿ ಕೋಣೆಯಲ್ಲಿ ಬದಲಾವಣೆಯನ್ನು ಮಾಡ್ಕೋಬೋದು. ಮತ್ತು ನಾವು ಪಾಠ ಸೇತುಬಂಧ ಟಿಪ್ಪಣಿಯನ್ನು ನಾವು 15 ದಿನಕ್ಕೆ ನಾವು ಕೂಡ ಸ್ವಂತ ನಮ್ಮದೇ ಆದ ರೀತಿಯಲ್ಲಿ ಸಿದ್ಧಪಡಿಸ್ಕೊಳ್ಬೋದು. ಇದು ಮಾದರಿಯಾಗಿರುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಒಟ್ಟು 15 ದಿನಗಳು ನಾವು ಇದನ್ನು ಏನು ಮಾಡಬೇಕಾಗಿದೆ, ನಿಭಾಯಿಸುವಂಥದ್ದು. 15 ದಿನಗಳಲ್ಲಿ ಇದನ್ನು ನಿಭಾಯಿಸುವಂಥದ್ದು.
ಇದಕ್ಕೆ ಸಂಬಂಧಪಟ್ಟಂತೆ ಈಗ 6ನೇ ತರಗತಿಗೆ ಸಂಬಂಧಪಟ್ಟಂತೆ ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ನೋಡೋದಾದರೆ, ಇಲ್ಲಿ ನಾವು ಇದೇ ರೀತಿ ನಮ್ಮ ಹೆಡ್ಲೈನ್ ಅಂದರೆ ಆ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೌಖಿಕ ಉತ್ತರಗಳು ಏನಿದ್ದಾವೆ ಇದೇ ರೀತಿ ಸಿದ್ಧಪಡಿಸ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ನೀವು ನೋಡಿರ್ಬೋದು, ನೀನು ಓದಿರುವಂಥ ಕೇಳುವಂಥ ಯಾವುದಾದ್ರು ಒಂದು ಕಥೆಯನ್ನು ಹೇಳು, ನೀನು ಬೇಸಿಗೆ ರಜೆಯನ್ನು ಹೇಗೆ ಕಳೆದೆ ಹೇಳು, ನಿನ್ನ ಭಾಷೆಯ ಸೂಕ್ಷ್ಮಗಳನ್ನು ಗಮನಿಸಿ ಈ ವಾಕ್ಯವನ್ನು ಸರಿಪಡಿಸಿ ಹೇಳು, ಈ ರೀತಿ ನಾವು ಕೇಳಬೇಕಾಗತ್ತೆ. ನೆಕ್ಸ್ಟ್ ಆ ವಿಭಾಗಕ್ಕೆ ಬಂದರೆ ಪ್ರಾಯೋಗಿಕ ಉತ್ತರಗಳನ್ನು ಬಯಸುವಂಥ ಪ್ರಶ್ನೆಗಳನ್ನು ಸಿದ್ಧಪಡಿಸಿಕೊಳ್ಳುವಂಥದ್ದು. ನೆಕ್ಸ್ಟ್ ಇದಾದಮೇಲೆ ಲಿಖಿತ ಉತ್ತರವನ್ನು ಬಯಸುವ ಪ್ರಶ್ನೆಗಳು, ಅಂದರೆ ನಿಮ್ಮ ಊರಿನಲ್ಲಿ ನೀನು ನೋಡಿರುವಂಥ ಸರ್ಕಾರಿ ಕಟ್ಟಡಗಳ ಬಗ್ಗೆ ಟಿಪ್ಪಣಿಯನ್ನು ಬರಿ, ನೀರು ಒಂದು ಅಮೂಲ್ಯ ಸಂಪತ್ತು ಎಂಬುದನ್ನು ಸಮರ್ಥಿಸಿ, ಅಂದರೆ ಉತ್ತರವನ್ನು ಬಯಸುವ, ಲಿಖಿತ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು. ನೆಕ್ಸ್ಟು ಇದಾದಮೇಲೆ ಇಷ್ಟನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇದಾದಮೇಲೆ ನೆಕ್ಸ್ಟ್ ಅದರಲ್ಲಿ ಯಾರೆಲ್ಲ ಈಗ ಪೂರ್ವ ಪರೀಕ್ಷೆಯಲ್ಲಿ ಯಾರೆಲ್ಲ ಬಿ ತೆಗೆದಿರ್ತಾರೆ ಅವರಿಗೆ ನಾವು ಸಾಫಲ್ಯ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಸಾಫಲ್ಯ ಪರೀಕ್ಷೆನ ಮಾಡಿ ಅವ್ರು ನಿರಂತರ ತರಗತಿಗೆ ತೆಗೆದುಕೊಳ್ಬೇಕಾದ್ರಿಂದ ನಾವು ಕೊಟ್ಟಿರುವಂಥ ಏನು ಪೂರ್ವ ಪರೀಕ್ಷೆಯಲ್ಲಿ ಕೊಟ್ಟಿದ್ದು ಅದಕ್ಕೆ ಸಂಬಂಧಪಟ್ಟಂಥ ಕಲಿಕಾ ಫಲಗಳು ಮತ್ತು ಚಟುವಟಿಕೆಗಳನ್ನು ಮಗುವಿಗೆ ಅರ್ಥವಾಗೋ ರೀತಿಯಲ್ಲಿ ಹೇಳಿ ಆ ಸೇತುಬಂಧ ಪರೀಕ್ಷೆಯಲ್ಲಿ ಆ ಮಗು ಏನು ಮಾಡಬೇಕು, ಎನ್ನು ತೆಗೆಯುವಂತೆ ನಾವು ಕ್ರಮವಹಿಸುವಂಥದ್ದು. ಇಲ್ಲಿ ಓದಿರುವಂತಹ ಅಜ್ಜಿ ಅಥವಾ ಅಜ್ಜಿ ಹೇಳಿರುವಂಥ ಯಾವ್ದಾದ್ರು ಒಂದು ಕಥೆಯನ್ನು ಹೇಳು ಅಂತ ಹೇಳುವಂಥದ್ದು, ನೀನು ರಜೆಯಲ್ಲಿ ಓದಿರುವಂಥ ಒಂದು ಯಾವ್ದಾದ್ರು ದಿನಪತ್ರಿಕೆ ಸುದ್ದಿಯನ್ನು ಹೇಳುವಂಥದ್ದು, ಭಾಷಣ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಇವುಗಳನ್ನು ಸರಿಪಡಿಸಿ ಹೇಳುವಂಥದ್ದು, ಇದನ್ನು ನಾಟಕೀಯವಾಗಿ ಹೇಳು, ಈ ರೀತಿ. ನೆಕ್ಸ್ಟ್ ಬಂದರೆ ಪ್ರಾಯೋಗಿಕ ಉತ್ತರಗಳನ್ನು ಬಯಸುವಂತಹ ಉತ್ತರಗಳು, ಪ್ರಾಯೋಗಿಕ ಉತ್ತರಗಳನ್ನು ಬಯಸುವಂಥದ್ದು. ನೀನು ಯಾವುದಾದ್ರು ಒಂದು ಪದದ ಅರ್ಥವನ್ನು ನಿಘಂಟಿನಲ್ಲಿ ಹುಡುಕಿ ಹೇಳು, ಕಾಡು, ಸಹಕಾರ, ವೈದ್ಯ, ಕರ್ತವ್ಯ, ಈ ರೀತಿ ನಾವು ಕೇಳುವಂಥದ್ದು. ನೆಕ್ಸ್ಟು ಲಿಖಿತ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು ಇವು. ನೀನು ಊರಿನಲ್ಲಿ ನೀನು ನೋಡಿರುವಂಥ ಸರ್ಕಾರಿ ಘಟಕಗಳ ಪಟ್ಟಿಯನ್ನು ಅಥವಾ ನೀನು ಊರಿನಲ್ಲಿ ನೋಡಿರುವಂತಹ ನೀರಿನ ಮೂಲಗಳನ್ನು ಕ್ರೋಢೀಕರಣದಲ್ಲಿ ಸಂಗ್ರಹಣ ಮಾಡುವಲ್ಲಿ ಬಳಸುವಂತಹ ಯಾವ ರೀತಿ ಬಳಸಿದರೆ ಬಳಸುವಂತಹ ವಸ್ತುಗಳು ಯಾವ್ಯಾವು, ಮೂಲಗಳು ಯಾವ್ಯಾವು ಅಂತ ಕೇಳುವಂಥದ್ದು. ಈ ರೀತಿ ನಾವು ಪ್ರಶ್ನೆಗಳನ್ನು ಕೇಳಬೇಕಾಗುತ್ತೆ. ನೆಕ್ಸ್ಟ್ ಈ ತದ್ಭವ ರೂಪವನ್ನು ಬರೀ, ಪ್ರಸಾದ ಅಸಾದ ಅಂತಕ್ಕಂಥದ್ದನ್ನು ಮಕ್ಕಳಿಂದ ಬರೆಸುವಂಥದ್ದು. ಕಸ ರಸ ಇದನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳುವಂಥದ್ದು. ಸರಿ ತಪ್ಪನ್ನು ವಯಸ್ಸಾದ ಹಿರಿಯರು ರಸ್ತೆ ದಾಟುವಾಗ ಸಹಾಯ ಮಾಡಬೇಕು ಅಂತ ನಾವು ಸರಿ ಅಂತ ಹಾಕುವಂಥದ್ದು. ಈ ಗದ್ಯವನ್ನು ಓದಿಕೊಂಡು ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂಥದ್ದು. ಇವು ಸಾಫಲ್ಯ ಪರೀಕ್ಷೆ ಮತ್ತು ಇವು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು. ನೀವು ಇನ್ನೂ ಉತ್ತಮವಾದ ರೀತಿಯಲ್ಲಿ ನಾವು ತಯಾರಿಸ್ಕೊಳ್ತೀವಿ ಅಂದರೆ ಇನ್ನೂ ಇದೇ ಆಧಾರದ ಮೇಲೆ ನಾವೇನು ಮಾಡಬೇಕು, ತಯಾರಿಸ್ಕೊಳ್ಬೋದು ಅಂತ ಹೇಳ್ತಾ thank you for watching video.